ರೀ ರಿಲೀಸ್ ಆಗಿದೆ ಇಪ್ಪತ್ತೈದು ವರ್ಷ ಗಂಟ್ಲ ಆದ ಮೇಲೆ. ಈ ವಿಷ್ಣುವರ್ಧನ್ ಸರ್ ತುಂಬ ಅಭಿಮಾನಿಯನ್ನು ಸಂಪಾದನೆ ಮಾಡಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಮತ್ತೆ ರೀ ರಿಲೀಸ್ ಆಗಿದೆ. ನಿಮ್ಮ ಅಭಿಪ್ರಾಯ?
ಸರ್, ಕರ್ನಾಟಕದೊಳಗೆ ಯಜಮಾನ ಅಂದರೆ ನಮ್ಮ ಯಜಮಾನ ಒಬ್ಬರೇ, ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್ ಒಬ್ಬರೇ ಯಜಮಾನರು. ಆದರೆ ಇದು ಹರ್ಷ ಹೇಗಾಯ್ತಾ ಇದೆ ಅಂದರೆ, ಈಗ ಯುಗಾದಿ ಬಂದರೆ ಇಲ್ಲ ದೀಪಾವಳಿ ಬಂದರೆ ಯಾಕೆ ಒಂದು ಸಂತೋಷ ವ್ಯಕ್ತಪಡಿಸ್ತೀವೋ ಅದಕ್ಕಿಂತ ಜಾಸ್ತಿ ನಮಗೆ ಇದು. ಈ ಊರಬ್ಬ ಅಂತ ನೋಡ್ರಿ, ಆ ಥರ ಯಜಮಾನ ಫಿಲಿಮ್ ರಿಲೀಸ್ ಆಯಿತು ಅಂದರೆ ನಮಗೆ ಮಾತಾಡೋಂಗಿಲ್ಲ, ಅಷ್ಟೊಂದು ಕ್ರೇಜ್ ಇರ್ತದೆ ಅಭಿಮಾನಿಗಳಿಗೆ.
ಹೌದು. ಹ್ಞೂ. ಹೌದು.
ಸರ್, ಇವ್ರಿಗೆ ಇನ್ನೊಂದು ಏನಂದರೆ ನೋಡಿ, ಎಲ್ಲ ಕಡೆಯಿಂದಲೂ ಇವ್ರು ಹೊಡ್ತಾನೆ ಬಿದ್ದಿರೋದು, ಒಂದು ಕಡೆಯಿಂದ ಎಲ್ಲ ಕಡೆಯಿಂದ ಹೊಡ್ತಾನೆ ಬಿದ್ದಿರೋದು ಎಲ್ಲರಿಗೂ ಗೊತ್ತಿದೆ ಅದು.
ಹೌದು. ಹಾಂ, ಹೌದು ಹೌದು ಹೌದು.
ನೋಡಿ, ಮೈನ್ ಥಿಯೇಟ್ರ್ ಕೊಟ್ಟಿಲ್ಲ ನಮಗೆ, ಮೆಜೆಸ್ಟಿಕ್ ಒಳಗೆ ಮೈನ್ ಥಿಯೇಟ್ರ್ ಕೊಡಬೇಕಾಯ್ತು, ಮೈನ್ ಥಿಯೇಟ್ರ್ ಕೊಟ್ಟಿಲ್ಲ.
ಹ್ಞೂ, ಹೌದು. ಹಾಂ.
ಆದರೂ ನಿಮಗೆ ನೂರ ಐವತ್ತೆರಡು ರಿಲೀಸ್ ಆಗಿದೆ ಸರ್.
ಹೌದು.
ಇಪ್ಪತ್ತೈದು ವರ್ಷಗಳ ನಂತರ ರಿಲೀಸ್ ಆಗಿರೋ ಫಿಲಿಮು ಈ ಕ್ರೇಜ್ ಇದೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ.
ಹ್ಞೂ.
ಮತ್ತೆ ಈಗ ನೆನ್ನೆ ಮೊನ್ನೆ ಬಂದಿರೋ ಫಿಲಿಮಲ್ಲ ಇದು, ಇಪ್ಪತ್ತೈದು ವರ್ಷದ ಹಿಂದೆನೇ ದಾಖಲೆ ಸೃಷ್ಟಿ ಮಾಡಿರೋ ಸಿನಿಮಾ ಇದು.
ಹೌದು. ಹೌದು. ಹೌದು.
ಈಗ ಮರು ದಾಖಲೆ ಹಾಗೆ ಆಗುತ್ತೆ ಸರ್ ಇದು,
ಹೌದು ಹೌದು. ಆಮೇಲೆ ಪ್ರತಿ ಹಳ್ಳಿ ಹಳ್ಳಿನೂ ಈ ಫಿಲಮ್ ಭಾಳ ಜನ ನೋಡಿದ್ದಾರೆ.
ಖಂಡಿತ ಸರ್. ಯಾಕೆಂದ್ರೆ ಅಣ್ಣ ತಮ್ಮದಿರೋ ಒಂದು ಸಂಬಂಧ ಇದೆಯಲ್ಲ ಸರ್, ಸಾರಿ ಸಿನಿಮಾ ಇದು. ರಿಮೇಕ್ ಇರ್ಬೋದು, ಆದ್ರೂ ರಿಮೇಕಿಂತ ಜಾಸ್ತಿ ಯಜಮಾನರು ಸಿನಿಮಾ ನೋಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ ಈ ಸಿನಿಮಾನ.
ಹೌದು. ಹೌದು.
ಮನೆ ಮನೆ ಮಕ್ಕಳು, ಅಣ್ಣ ತಮ್ಮದಿರು, ಎಷ್ಟೋ ಜನ ಬೇರೆ ಆಗಿರೋರು ಅಣ್ಣ ತಮ್ಮದಿರು ಒಂದಾಗಿದ್ದಾರೆ, ಸಂಸಾರಗಳಿಂದ ಒಟ್ಟುಗೂಡಿದ್ದಾರೆ ಈ ಸಿನಿಮಾ ನೋಡಿ ಅವರು.
ಹೌದು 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 ಹೌದು. ಆಮೇಲೆ ಕೋಲಾರ, ಬಳ್ಳಾರಿಲಿ ಅಂತ ಆಂಧ್ರ ಬಾರ್ಡ್ರಲ್ಲೇ ಇದು ಹಂಡ್ರೆಡ್ ಡೇಸ್ ಓಡಿದೆ.
ಖಂಡಿತ ಸರ್. ಸರ್, ಕೋ ಕೋಲಾರ ಬಿಡಿ ಸರ್, ಕೋಲಾರ ಬ ಬಳ್ಳಾರಿ ಈ ಕಡೆ ಎಲ್ಲ ಒಳ್ಳೇಬೇಕು. ಯಾಕೆಂದರೆ ಯಜಮಾನ ಅಭಿಮಾನ ಕಮ್ಮಿ ಇದ್ರೂ ಅವ್ರ ನಟನೆಗೆ, ಅವರೊಂದು ಹಾವಭಾವಕ್ಕೆ ಜನಗಳು ಬಂದಿದ್ದಾರೆ, ಸ್ಪಂದಿಸಿದ್ದಾರೆ.
ಹೌದು.
ಸ್ಟೋರಿನೂ ಹಾಗೇ ಇದೆ.
ಹೌದು.
ಅದು ಯಜಮಾನ್ರಿಗೆ ಆ ಮೀಸೆ ಇದೆ ನೋಡಿ, ಆ ಗತ್ತು, ಆ ಗತ್ತೆ ಬೇರೆ ಸರ್ ಯಜಮಾನ್ರದ್ದು.
ಹ್ಞೂ ಹ್ಞೂ. ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಸರ್.
ಓಕೆ ಸರ್, ಧನ್ಯವಾದ.
ಸರ್ ಧನ್ಯವಾದ ಸರ್. ನನಗೂ ಸ್ವಲ್ಪ ಇದು ಕೊಡ್ತೀರಾ
ಹಾಂ, ನಿಂತ್ಕೊಳ್ಳಿ.
ಸರ್? ನಾನು ಸೆವೆಂಟಿ ಸಿಕ್ಸಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಆಗಿದೆ ಸರ್.
ಹ್ಞೂ.
ವಿಷ್ಣುವರ್ಧನ್ ಅಭಿಮಾನಿ ಅಂದರೆ ಸೆವೆಂಟಿ ಸಿಕ್ಸ್, ಆವಾಗ ಇನ್ನೂ ಮಿಡ್ಲ್ ಸ್ಕೂಲ್ ಓದ್ತಾ ಇದ್ದೆ.
ಹೌದು.
ಆವಾಗಲೇ ನಾನು ಶಂಕರ್ ಫಿಲಮು, ವಿಷ್ಣುವರ್ಧನ್ ಒಂಬೀಸ್ ಫಿಲಮ್ ಇತ್ತು.
ಹ್ಞೂ.
ಆವಾಗ ನಾನು ವಿಷ್ಣುವರ್ಧನ್ ಮಿಡ್ಲ್ ಸ್ಕೂಲ್.
ಸಿನಿಮಾ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ರಿಲೀಸು.